ಚಾಮರಾಜನಗರ ಜಿಲ್ಲೆಯ ಜೆಎಸ್ಎಸ್ ಮಹಿಳಾ ಕಾಲೇಜಿನಲ್ಲಿ ಕನ್ನಡ ಸಂಸ್ಕೃತಿ ಇಲಾಖೆ ವತಿಯಿಂದ ಆಯೋಜಿಸಿದ್ದ ಅನುಭವ ಪರಂಪರೆ ತಾತ್ವಿಕ ಜಿಜ್ಞಾಸೆ ಕುರಿತ ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಸಾಂಸ್ಕೃತಿಕ ಚಿಂತಕರಾದ ಪ್ರೊಫೆಸರ್ ಮೊರಬದ ಮಲ್ಲಿಕಾರ್ಜುನ ಇಂದು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಸಂತಕವಿ ಕನಕದಾಸ ಮತ್ತು ತತ್ವ ಪದಕಾರರ ಅಧ್ಯಯನ ಕೇಂದ್ರದ ಅಧ್ಯಕ್ಷ ಕಾತಾ ಚಿಕ್ಕಣ್ಣ, ಸಂಸ್ಕೃತಿ ಚಿಂತಕ ಪ್ರೊಫೆಸರ್ ಬಿಎಸ್ ಜಯದೇವ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಉತ್ತರ ಧ್ರುವದಿಂದ ದಕ್ಷಿಣ
ಬಳಿಕ ಪ್ರೊಫೆಸರ್ ಮೊರಬದ ಮಲ್ಲಿಕಾರ್ಜುನ ಅರ್ಥಪೂರ್ಣವಾದ ಬದುಕನ್ನು ಕಟ್ಟಿಕೊಡುವ ಶಕ್ತಿಯನ್ನು ಅನುಭವ ಸಾಹಿತ್ಯ ಹೊಂದಿದ್ದು, ಮನುಷ್ಯನ ಅರಿವು, ಜ್ಞಾನ ಚಿಂತನೆಗಳನ್ನು ವಿಸ್ತರಿಸಿಕೊಳ್ಳುವ ಕೆಲಸವನ್ನು ಅನುಭವ ಪರಂಪರೆ ನೀಡುತ್ತದೆ ಎಂದು ತಿಳಿಸಿದರು.
ನಿಜವಾದ ಶಕ್ತಿಯನ್ನ, ನಿಜವಾದ ಪ್ರಭಾವ ಪರಿಣಾಮವನ್ನ ತೀರಾ ತೀರಾ ಜನಸಾಮಾನ್ಯರು ಅನ್ನುವರಿಗೆ ತಲುಪಿಸಿದ್ದು ಯಾವುದು ಅಂದ್ರೆ ಈ ನಮ್ಮ ನೆಲ, ಈ ನಮ್ಮ ಚಾಮರಾಜನಗರ ಜಿಲ್ಲೆ.
ಅನುಭವ ಸಾಹಿತ್ಯ ಅಂತಂದ್ರೆ ಅದು
ಕಾತಾ ಚಿಕ್ಕಣ್ಣ, ಅನುಭವ ಸಾಹಿತ್ಯವು ಮಾನವನ ಬದುಕಿನ ದರ್ಶನವನ್ನು ನೀಡುವುದರ ಜೊತೆಗೆ ಮಾನವೀಯ ಕಳಕಳಿಯನ್ನು ಬೆಳೆಸಿಕೊಳ್ಳಲು ಸಹಕಾರಿಯಾಗುತ್ತದೆ. ಸಮಾಜದ ಏಳಿಗೆಗಾಗಿ ಶ್ರಮಿಸಿದ ಸಾಧಕ ಸಂತರನ್ನು ಅನುಭವ ಸಾಹಿತ್ಯ ನೀಡಿದೆ ಎಂದರು.
ಸಮಾಜ ಉದ್ಧಾರ ಆಗ್ಬೇಕು ಅನ್ನುವಂತ ತಾತ್ವಿಕ ತುಡಿತಗಳನ್ನು ಇಟ್ಕೊಂಡು ಕೆಲಸ ಮಾಡಿದಂತ ನಮ್ಮ ಸಾಧಕರಿದಾರಲ್ಲ, ಸಂತರಿದಾರಲ್ಲ, ಅವರು ಕೊಟ್ಟ ಸಾಹಿತ್ಯ.
ಅಂದ್ರೆ ಅಂತ ಒಂದು ಸಾಧ್ಯತೆ ಮಕ್ಕಳಲ್ಲಿ
ಪ್ರೊಫೆಸರ್ ಬಿಎಸ್ ಜಯದೇವ, ಮನುಷ್ಯ ಸಮಾಜದ ಭೇದವನ್ನು ಅಳಿಸಿ ಹಾಕುವ ಕೆಲಸವನ್ನು ಅನುಭವ ಸಾಹಿತ್ಯ ಮಾಡಿದ್ದು, ಎಲ್ಲರನ್ನೂ ಒಳಗೊಳ್ಳುವ ಪ್ರಕ್ರಿಯೆಗೆ ಸಾಹಿತ್ಯ ಸಹಕಾರಿಯಾಗುತ್ತದೆ ಎಂದು ಹೇಳಿದರು.
ಯಾವುದು ಅಂದ್ರೆ ಪಶು ಪ್ರವೃತ್ತಿಗಳ ಪ್ರಲೋಭನೆಗಳು. ಎಲ್ಲಿಯವರೆಗೆ ಮನುಷ್ಯನಿಗೆ ಪಶು ಪ್ರವೃತ್ತಿಯ ಪ್ರಲೋಭನೆಗಳು ಹಿಡಿದುಕೊಂಡಿರ್ತವೋ ಅಲ್ಲಿಯವರೆಗೆ ಅವನ ಮನಸ್ಸು ಅನುಭವದ ಸಾಧ್ಯತೆಯನ್ನು ಕಾಣೋದಕ್ಕೆ ಸಾಧ್ಯ ಆಗುತ್ತೆ.